ನೋಡಿ ಫ್ರೆಂಡ್ಸ್, ನಿನ್ನೆ ರಾತ್ರಿ ದರ್ಶನ ಮಾಡ್ಕೊಂಬಂದ್ವಿ ತಿರುಪತಿ ತಿಮ್ಮಪ್ಪಂದು. ಬೇಗ ಆಗ್ಬಿಡ್ತು ದರ್ಶನ. ಅಲ್ಲಿ ಟಿಕೆಟಿಗೆ ನಿಂತ್ಕೊಂಡಿದ್ವಲ್ಲ ತಿರುಪತಿಯಾಗ, ಇಲ್ಲಿ ತಿರುಮಲದಾಗ ತಿಮ್ಮಪ್ಪನ ದರ್ಶನ ಎರಡು ತಾಸೊಳಗೆ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟಿವಿ ನಾವು. ಹಾಗಾಗಿ ನಿನ್ನೆ ನೈಟ್ ಏನು ನಾವು ಪರ್ಚೇಸ್ ಮಾಡಲಿಲ್ಲ, ಶಾಪಿಂಗ್ ಆಗಲಿಲ್ಲ. ಅದಕ್ಕೆ ಈಗ ಬೆಳಗ್ಗೆ ಎದ್ದು ಎಲ್ಲ ರೆಡಿಯಾಗಿ ಶಾಪಿಂಗ್ ಹೊಂಟಿದ್ದೀವಿ. ಶಾಪಿಂಗ್ ಮಾಡ್ಕೊಂಡು ಪ ಇದು ಪಾಪನಾಶಿ, ಆಕಾಶಗಂಗೆ, ಗೋಪ ಗೋಪಾಲ ಸ್ವಾಮಿ ಟೆಂಪಲ್ ಅವೆಲ್ಲ ಹೋಗ್ಬೇಕು ಅನ್ಕೊಂಡಿದ್ದೀವಿ. ಈಗ ಶಾಪಿಂಗ್ ಮಾಡ್ಕೊಂಬಂದ್ಬಿಡ್ತೀವಿ. ಮೊದಲು ಹೋಗ್ತಾ ಇದೀವಿ ಶಾಪಿಂಗಿಗೆ. ನಿನ್ನೆ ನೈಟು ಫೋನೆಲ್ಲ ಬಿಟ್ಟು ಬಂದ್ಬಿಟ್ಟಿದ್ದೀವಲ್ಲ, ಲಾಕರ್ನಾಗ ಇಟ್ಟು ಬಂದಿದ್ವಿ. ಫೋಟೋ ಏನೂ ತಗೊಂಡಿದ್ದೇ ಇಲ್ಲ. ಅದಕ್ಕೆ ಇವತ್ತು ಒಂದೆರಡು ಫೋಟೋ ತಗೊಳ್ಳೋಣ ಅಂತಂದೇಳಿ ಮೊದಲು ಇಲ್ಲಿ ದೇವಸ್ಥಾನದ ಹತ್ರ ಬಂದಿದ್ವಿ. ಫೋಟೋ ಎಲ್ಲ ತಗೊಂಡು ಆಮೇಲೆ ಶಾಪಿಂಗ್ ಮಾಡೋಕೆ ಹೋಗೋಣ ಅಂತಂದೇಳಿ. ನೋಡಿ, ಎಲ್ಲರೂ ನಮಸ್ಕಾರ ಮಾಡಿ ಕಳಸಕ್ಕೆ, ತಿಮ್ಮಪ್ಪನ ಕಳಸ.
దశరథ మహారాజు తన గుణములు అంటే ఏమిటి? అతనిలో ఉండేటువంటి గుణములు ఇంద్రియములు కానీ జ్ఞానేంద్రియములు, కర్మేంద్రియములు అవన్నీ కూడా వాటి వాటి సత్వాన్ని.
ನೋಡಿ, ಎಲ್ಲರೂ ಶಾಪಿಂಗ್ ಮಾಡ್ತಾ ಇದ್ದಾರೆ. ಏನು ತೊಗೋಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ, ಎಷ್ಟೆಲ್ಲ ಐಟಮ್ಸ್ ಅದಾವು. ನೋಡಿ, ಇಲ್ಲಿ ಪ್ರಸಾದ ಖರೀದಿ ಮಾಡ್ತಾ ಇದೀವಿ. ಮಂಡಕ್ಕಿ, ಕಲ್ಸಕ್ರಿ ಅವೆಲ್ಲ ತೊಗೊತಾ ಇದೀವಿ. ಅಲ್ಲಿ ಹೋದ್ಮೇಲೆ ಮಂದಿಗೆ ಹಂಚಕ್ ಬೇಕಲ್ಲ ಓಣ್ಯಾಗೆಲ್ಲ, ಹಾಗಾಗಿ ಇಲ್ಲಿ ಖರೀದಿ ಮಾಡ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಆಕಾಶಗಂಗೆನ ದರ್ಶನ ಮಾಡಕ್ಕೆ ಬಂದಿದ್ದೀವಿ. ಈಗ ಫಸ್ಟ್ ಟೈಮ್ ಇಲ್ಲಿ ಬಂದು ಈಗ ದರ್ಶನ ಮಾಡ್ಕೊಂಡು ಹೋಗ್ತಾ ಇದೀವಿ. ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ಎಲ್ಲರೂ ನಮಸ್ಕಾರ ಮಾಡಿ. ಬೇಗ ಬರ್ರಿ. ಈಗ ನೋಡಿ, ಶ್ರೀವಾರಿ ಪಾದಕ್ಕೆ ಬಂದ್ವಿ. ಶ್ರೀನಿವಾಸ ಸ್ವಾಮಿ ಮೊದಲು ಇಲ್ಲಿ ಪಾದ ಇಟ್ಟದ್ದು ಜಾಗ ಇದು. ಇದಕ್ಕೆ ಶ್ರೀವಾರಿ ಪಾದ ಅಂತಾರ.
ಅಲ್ಲಿ ಹೋಗೋಣ ಬಾ, ಅಲ್ಲಿ ಹೋಗಿ ನಮಗೆ ಕತಿ.
ನೋಡಿ ಇಲ್ಲಿ ಶ್ರೀವಾರಿ ಪಾದ ಮೇಲೆ ಬಂದು ಇಲ್ಲಿ ನೋಡಿದರೆ ಆ ತಿಮ್ಮಪ್ಪಂದು ಕಳಸ ಕಾಣ್ತೈತಿ ಇಲ್ಲಿಂದ.
ನೋಡ, ಅಲ್ಲಿ ಕಾಣಿಸುತ್ತೆ.
ಈಗ ನೋಡಿ ಗೋಪಾಲ ಸ್ವಾಮಿ ಟೆಂಪಲಿಗೆ ಬಂದ್ವಿ. ಇದು ತುಂಬ ಚೆನ್ನಾಗೈತಿ ಇಲ್ಲಿ ಎಲ್ಲ. ಇಲ್ಲಿ ಅಂಗಡಿಗಳು ಕೂಡ ಎಷ್ಟು ಚೆನ್ನಾಗಿದ್ವು. ಇಲ್ಲಿ ಗೋಪಾಲ ಸ್ವಾಮಿ ದರ್ಶನ ಮಾಡ್ಕೊಂಡು ಇಲ್ಲೇ ಊಟ ಮಾಡಿದ್ವಿ. ಯಾವ ದೇವಸ್ಥಾನದಾಗೂ ಒಳಗಡೆ ಫೋ ಫೋಟೋಕ್ಕೆ ಅಲೋ ಇರಂಗಿಲ್ಲ, ಹಂಗಾಗಿ ಫೋನ್ಗಳು ಫೋಟೋ ಏನು ತೆಗಿಯಂಗಿಲ್ಲ ಒಳಗಡೆ. ಹೊರಗಿಂದ ಅಷ್ಟೇ ಎಲ್ಲ ವೀಡಿಯೋ ಮಾಡ್ಕೊಳಕ್ಕಾಗೋದು, ಹೊರ ಒಳಗೆ ಏನು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ.
ಏ ಸಾನು ಬಾ.
ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ಎಲ್ಲ ಎಲ್ಲ ದೇವರುಗಳ ದರ್ಶನ ಮಾಡ್ಕೊಂಬಂದ್ವಿ. ಗೋಪಾಲ ಸ್ವಾಮಿ, ಆಕಾಶಗಂಗೆ, ಪಾಪನಾಶಿ, ಆಮೇಲೆ ಶ್ರೀವಾರಿ ಪಾದ ಅವೆಲ್ಲ ನೋಡ್ಕೊಂಡು ಈಗ ರಿಟರ್ನ್ ಮತ್ತೆ ತಿರುಪತಿಗೆ ಹೋಗ್ತಾ ಇದೀವಿ ಕೆಳಗಡೆ. ಈಗ ರಾತ್ರಿ ಆಗಲೇ ಏಳು ಗಂಟೆ, ಹ್ಞೂ ಏಳು ಮುಕ್ಕಾಲು ಆಗೈತೇನೋ, ಎಂಟು ಗಂಟೆ ಆಗಿ ಬಂದಿರ್ಬೋದು. ಆ ಟೈಮಾಗ ನೋಡಿದ್ರೆ ಎಷ್ಟು ಹೆಂಗೆ ಕಾಣಿಸ್ತಾ ಇದೆ. ಈಗ ನಾವು ತಿರುಪತಿ ಕೆಳಗಡೆ ಹೋಗ್ತಾ ಇದ್ದೀವಿ, ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ. ತಿರುಮಲ ಈಗ ಬಿಟ್ಟಿವಿ ನಾವು. ಅವಾಗ ಇಲ್ಲಿ ಹೋಗುವಾಗ ಒಂದು ಸಮಸ್ಯೆ ಆಗ್ಬಿಡ್ತು. ಏನೋ ಬ ಬ್ಯಾಗ್ ಬ್ಯಾಗ್ ಬಿದ್ದ ರೀತಿ ಸೌಂಡ್ ಆಗ್ಬಿಡ್ತು ಧಪ್ ಅಂತಂದೇಳಿ. ಬ್ಯಾಗ್ ಬಿತ್ತು ಅಂತಂದೇಳಿ ಗಾಡಿ ನಿಲ್ಸಿದ್ವಿ. ಗಾಡಿ ನಿಲ್ಲಿಸಿ ಒಂದು ಎಷ್ಟೋ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ನಾವು ಹುಡ್ಕ್ಯಂತ ಹೋದ್ವಿ. ಫುಲ್ಲು ಕತ್ಲ ಅಂದ್ರೆ ಕತ್ಲ, ಟಾರ್ಚ್ ಹಾಕ್ಯಂಡ ನೋಡ್ಕ್ಯಂತ ಹೋದ್ವಿ ಮೊಬೈಲ್ ಒಳಗೆ. ಅವ್ನು ಡ್ರೈವರ್ನು ಬರಲೇ ಇಲ್ಲ ನಮ್ಮ ಜೋಡಿ. ನಾನು, ನಮ್ಮ ಅಕ್ಕ, ಆಮ್ಯಾಗ ವೀಣಾ ಅವರೆಲ್ಲ ಕೂಡಿ ನೋಡಕ್ಕೆ ಹೋದ್ವಿ.
ಹಾ, ಈ ಬಸ್ ಕಾಣ್ತತ್ ನೋಡಿ.
ಅದೇನು ಬ್ಯಾಗ್ ಏನು ಸಿಗಲಿಲ್ಲ. ಅಲ್ಲಿದ್ದವರೆಲ್ಲ ಭಯ ಕುಂತ್ರು, ಇಷ್ಟೊತ್ನಾಗ ಹೆಣ್ಮಕ್ಳು ಇಲ್ಲಿ ಕೆಳಗೆ ಇಳಿಬಾರ್ದ್ರಿ, ಹೋಗ್ರಿ, ಡೇಂಜರ್ ಐತೆ ಅಂತಂದೇಳಿ.
ಶೋಭಕ್ಕ, ಈ ಬಸ್ ಕಾಣ್ತೈತಿ ನೋಡು ತಿರುಪತಿ.
ನೋಡಿ ಬಂದ್ವಿ, ಏನು ಬ್ಯಾಗ್ ಏನು ಬಿದ್ದಿದ್ದಿಲ್ಲ, ವಾಪಸ್ ಬಂದ್ವಿ. ನೋಡಿ ಕೆಳಗಡೆ ತಿರುಪತಿ ಹೆಂಗೆ ಕಾಣ್ತಾ ಇದೆ ನೈಟ್ ಟೈಮು ಫುಲ್ ಲೈಟಿಂಗ್ ಆಗಿ ಎಲ್ಲ.
ಹಾ, ಅಲ್ಲ, ದಿನ ಮುಂಜಾನೆಲ್ಲ ಹಂಗ ಮಾಡ್ಯಾರ ಈಗ.
ಹಿಂದೆ ಮುಂದೆ ಬಿಡ್ಬೇಕು, ಒಬ್ಬರಿಂದ ಒಬ್ರು ಇರ್ಬೇಕು.
ಮುಂದೆ ನಮ್ದು ಬಿಡ್ಬೇಕು, ಹಿಂದೆ ಅವ್ರದ್ದು ಇರ್ಬೇಕು.
ಯಾಕಂದ್ರೆ ಹೆಣ್ಮಕ್ಳು
ಹ್ಮ್, ಏನಾರ ಸಮಸ್ಯೆ ಆದ್ರೆ ಅದು ಇರ್ತಾರೆ, ಹಿಂದೆ ನಡಿತೈತಿ. ಸರ್ತಿ ಹಂಗ ಮಾಡ್ತಿದ್ರು, ಈ ಸಲ ಹಂಗ ಮಾಡ್ಯಾರ ನೋಡು.
ಈ ಸಲ ಎಲ್ಲ ಸಿಚುವೇಶನ್ ಚೇಂಜ್ ಆಗ್ಬಿಟ್ಟೈತಿ.
ಆ, ಇಲ್ಲಾಂದ್ರೆ ಅದ್ರಾಗ ಇಬ್ರು ಇದ್ರಾಗ ಇಬ್ರು ಕುಂದಿರ್ತಿದ್ರು.
ನೋಡಿ ಫ್ರೆಂಡ್ಸ್, ತಿರುಮಲದ ಸೆಕೆಂಡ್ ಡೇ ಬ್ಲಾಗ್ ಇದು. ಸೆಕೆಂಡ್ ಡೇ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂದರೆ ಶ್ರೀವಾರಿ ಪಾದ, ಆಕಾಶಗಂಗೆ, ಪಾಪನಾಶಿ, ಗೋಪಾಲ ಸ್ವಾಮಿ ಟೆಂಪಲ್ ಅವಕ್ಕೆಲ್ಲ ಹೋಗಿ ಬಂದ್ವಿ. ಆಮೇಲೆ ಶಾಪಿಂಗ್ ಮಾಡಿದ್ದು ಇವತ್ತಿಂದೆಲ್ಲ ಹಾಕಿದ್ವಿ. ಆಮೇಲೆ ತಿರುಪತಿ ತಿರುಮಲಿಂದ ತಿರುಪತಿ ಹೋಗೋದು ಕೆಳಗಡೆ ಅದನ್ನೆಲ್ಲ ತೋರಿಸಿದೆ ಈ ಬ್ಲಾಗ್ನಾಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಏನು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿದಾರೆಲ್ಲ ಸ್ವಲ್ಪ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ. ಲೈಕು ಮಾಡಲ್ಲ, ಕಮೆಂಟ್ ಮಾಡಲ್ಲ. ಫ್ರೆಂಡ್ ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್. ಮತ್ತೊಂದು ಮತ್ತೊಂದು ಬ್ಲಾಗ್ ಹಾಕ್ತೀನಿ, ತಿರುಪತಿದು ಇನ್ನೂ ಐತಿ, ಮತ್ತು ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ಅದನ್ನು. ಇಲ್ಲಿಗೆ ಇದನ್ನು ಎಂಡ್ ಮಾಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ಬಾಯ್. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ.